ॐ सरस्वति नमो नमः, मा सरस्वति नमो नमः, विद्यादायिनि नमो नमः, हंसवाहिनी नमो नमः। ॐ सरस्वति नमो नमः।
ಮರ್ಕ್ಯುರಿ ಮರ್ಕ್ಯೂರಿ ತುಲಾ ರಾಶಿಯವರ, ಲಿಬ್ರಾ, ತುಲಾ ರಾಶಿಯವರ ಈ ತಿಂಗಳು ನವಂಬರ್ ತಿಂಗಳು ಹೇಗಿದೆ ನೋಡೋಣ. It's A general reading. ನಿಮ್ಗೆ ಯಾವ್ದು ಅನ್ವಯಿಸುತ್ತೋ ಅದನ್ನು ತಗೊಳ್ಳಿ, ಇಲ್ದಿದ್ದನ್ನ ಬಿಟ್ಬಿಡಿ. ತುಂಬಾ ಸ್ಪೀಡಲ್ಲಿ ಇರ್ತೀರಾ ತುಲಾ ರಾಶಿಯವರು ಅಂತ ಅನ್ನಿಸ್ತಾ ಇದೆ. ಯಾರೋ ಈ ಕಾರ್ಡ್ ಹೇಗಿದೆ ಅಂತ ಅನ್ನಿಸ್ ಕೇಳ್ತಾ ಇದ್ದಾರೆ. ಈ ಕಾರ್ಡ್ ಅಷ್ಟೊಂದು ಚೆನ್ನಾಗಿ ವೈಬ್ ಬರ್ತಾ ಇಲ್ಲ, ಅಷ್ಟೊಂದು ಪಾಸಿಟಿವ್ ವೈಬ್ ಇಲ್ಲ, ಅಥವಾ ಅಷ್ಟೊಂದು ಎನರ್ಜೆಟಿಕ್ ಆಗಿ ಇಲ್ಲ. ಸೊ ಎಸ್, ಒಂದು ಸ್ವಲ್ಪ ವೆಯ್ಟ್ ಮಾಡ್ತಾ ಇರಬೇಕಾಗತ್ತೆ ದುಡ್ಡಿನ ವಿಚಾರದಲ್ಲಿ. ಸೊ ಖಂಡಿತವಾಗ್ಲೂ ದುಡ್ಡೆಲ್ಲವೂ ಕೂಡ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಒಂದಷ್ಟು ಪ್ರೀತಿ ಪ್ರೇಮದ ವಿಚಾರದಲ್ಲಿ ಜಗಳಗಳು ಆಗುವಂಥ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಓಕೆ, ಸೊ ಕಾಯ್ಬೇಕಾ, ಮುಂದುವರಿಲ್ಲ, ಇದೇ ಜಾಬಲ್ಲೇ ಇರಲ್ಲ ಅಥವಾ ಮುಂದಕ್ಕೆ ಹೋಗ್ಲಾ, ಈ ಥರ ಯಾರೋ ಯೋಚನೆ ಮಾಡ್ತಿದ್ದೀರಾ ಅಂತ ಅನ್ಸುತ್ತೆ. ಸೊ ಮುಂದುವರಿರಿ, ನಿಮಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇಲ್ಲಿ ಇದೆ. ಸೊ ಮೂವ್ ಆನ್ ಮಾಡಿ ಅನ್ನುವಂಥದ್ದು. ಸೊ ತುಂಬಾ ಚೆನ್ನಾಗಿ ನಿಮ್ಮ ಆರೋಗ್ಯ ಬದಲಾಗತ್ತೆ. ಲವ್ ವಿಚಾರದಲ್ಲಿ ನಿಮ್ಗೆ ಸಾಕಷ್ಟು ಆಪ್ಷನ್ಸ್ ಸಿಗುತ್ತೆ. ನಿಮ್ಮ ಪ್ರೇಮಿ ನಿಮ್ಮ ಜೀವನಕ್ಕೆ ವಾಪಸ್ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಸ್ಟ್ರಾಂಗ್ ಕಮಿಟ್ಮೆಂಟ್ ಕೊಡುವಂತ ಸಾಧ್ಯತೆ ಇದೆ. ಇಲ್ಲಿ ಎರಡು ರೀತಿಯ ಕಮಿಟ್ಮೆಂಟ್ ಸಿಗುತ್ತೆ. ಒಂದು, ನೀವು ಪ್ರೀತಿ ಮಾಡುವಂತ ವ್ಯಕ್ತಿ ನಿಮ್ಗೆ ಕಮಿಟ್ಮೆಂಟ್ ಅನ್ನ ಕೊಡ್ತಾರೆ, ಮ್ಯಾರೇಜ್ ಕಮಿಟ್ಮೆಂಟ್ ಅನ್ನ. ಇನ್ನೊಂದ್ ಕಡೆ ನಿಮ್ಮನ್ನ ಪ್ರೀತಿ ಮಾಡುವಂತ ವ್ಯಕ್ತಿ ಕೂಡ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ. ಇಬ್ರಲ್ಲಿ ನಿಮ್ಗೆ ಯಾರು ಇಷ್ಟ ಆಗುತ್ತೋ ಅವ್ರನ್ನ ಆಯ್ಕೆ ಮಾಡ್ಕೊಳ್ಳಿ, ಮ್ಯಾರೇಜ್ ಮಾಡ್ಕೊಳ್ಳಿ, ಚೆನ್ನಾಗಿ ಇರಿ. ಎಲ್ಲಕ್ಕಿಂತ ಮುಖ್ಯವಾಗಿ ಒಂದಷ್ಟು ಮೈಂಡ್ ಗೇಮ್ ಆಡೋರನ್ನ ಅವಾಯ್ಡ್ ಮಾಡಿ ಅನ್ನುವಂಥದ್ದು ಇದೆ. ಎಂಥ ಮೈಂಡ್ ಗೇಮ್ ಆಡೋರ ಅಗತ್ಯ ನಿಮ್ಗಿದ್ಯಾ, ಇದನ್ನ ನೀವೇ ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು.
ಒಂದಷ್ಟು ಲೈಫ್ ಸ್ಟೈಲನ್ನ ಬದಲಾಯಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಸೋಂಬೇರಿತನನ ಬಿಡಬೇಕು ಅನ್ನುವಂಥದ್ದು ಇದೆ. ಸೊ ಒಂದಷ್ಟು ಮನೆ ವಿಚಾರಕ್ಕೆ, ಪ್ರೀತಿ ವಿಚಾರಕ್ಕೆ ಅಥವಾ ದುಡ್ಡಿನ ವಿಚಾರಕ್ಕೆ, ಮೂರು ವಿಚಾರಕ್ಕೂ ಜಗಳ ಆಗುವಂತ ಸಾಧ್ಯತೆ ಇದೆ. ನಿಮ್ಮ ಎಕ್ಸ್ ನಿಮ್ಮ ಲೈಫಿಗೆ ವಾಪಸ್ ಬರುವಂತ ಸಾಧ್ಯತೆ ಇದೆ. ನಿಮ್ಮ ಪಾರ್ಟ್ನರ್ ನಿಮ್ಗೆ ಆಪ್ಷನ್ಸ್ ಕೊಟ್ಟು ಮತ್ತೆ ಬಿಟ್ಟು ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಬರ್ತಾರೆ, ಬಂದಷ್ಟೇ ಸ್ಪೀಡಲ್ಲಿ ಜಗಳ ಮಾಡ್ಕೊಂಡು ವಾಪಸ್ ಹೋಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಒಂದು new love, new job offer, new money offer ಎಲ್ಲವೂ ಕೂಡ ಬರುತ್ತೆ. ಸೊ ಬ್ಲಾಕ್ ಮಾಡಿರೋರು, ಸಪ್ರೇಷನ್ ಅಲ್ಲಿ ಇರೋರು ರಿಯೂನಿಯನ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಕ್ಯಾನ್ಸರ್, ಸ್ಕಾರ್ಪಿಯೋ, ಪೈಸಿಸ್ ನಿಮ್ಗೆ ಲವ್ ಆಫರ್, ಮ್ಯಾರೇಜ್ ಆಫರ್ ಕೊಡುವಂತ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಏರಿಸ್, ಲಿಯೋ, ಸೆಜಿಟೇರಿಯಸ್ ಅವರು ನಿಮ್ಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಟಾರಸ್, ವರ್ಗೋ, ಕ್ಯಾಪ್ರಿಕಾನ್ ಅವರು ನಿಮ್ಗೆ ಜಾಬ್ ಆಫರ್ ಕೊಡುವಂತ ಸಾಧ್ಯತೆಗಳು ಕೂಡ ಇದೆ. ಏರಿಸ್, ಲಿಯೋ, ಸೆಜಿಟೇರಿಯಸ್ ಅವರಿಂದ ನಿಮ್ಗೆ ಜಗಳ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಸ್ವಲ್ಪ ಗಮನನ ಕೊಟ್ಟಿದ್ದೆ ಆದ್ರೆ ಸರಿಯಾದ ರೀತಿಲಿ ನೀವು ನಿಮ್ಮ ಲೈಫನ್ನ ಲೀಡ್ ಮಾಡಬಹುದು. Nothing to worry. ಇಲ್ಲಿ ಪರ್ಫೆಕ್ಟ್ ಮ್ಯಾರೇಜ್ ಪಾರ್ಟ್ನರ್ ನಿಮ್ಮ ಸೋಲ್ಮೇಟ್ ಇದ್ದಾರೆ. ಸೊ ಹಾಗಾಗಿ ಅವ್ರ ಜೊತೆ ನಿಮ್ಗೆ ಮ್ಯಾರೇಜ್ ಆಗುವಂತ ಸಾಧ್ಯತೆ, ಸೋಲ್ಮೇಟ್ ಟ್ವಿನ್ ಫ್ಲೇಮ್ ಜೊತೆ ಮ್ಯಾರೇಜ್ ಆಗುವಂತ ಸಾಧ್ಯತೆ ಇದೆ. ಸೊ ದುಡ್ಡನ್ನ ತುಂಬಾ ಸೇವ್ ಮಾಡ್ತೀರಾ, ಹೊಸ ಬಿಸ್ನೆಸ್ ಶುರು ಮಾಡ್ತೀರಾ, ಹೊಸ ಮಲ್ಟಿಪ್ಲೆಕ್ಸ್ ಕೂಡ ಕಟ್ತೀರಾ ಅನ್ನುವಂಥದ್ದು ಕೂಡ ಇದೆ. ಮಲ್ಟಿಪ್ಲೆಕ್ಸ್ ಕಟ್ಬೋದು ಅಥವಾ ಮಲ್ಟಿಪ್ಲೆಕ್ಸ್ ಕಾಂಪ್ಲೆಕ್ಸ್ ತರ ಏನೋ ಖರೀದಿ ಮಾಡಬಹುದು. ನನಗೆ ಮಲ್ಟಿಪ್ಲೆಕ್ಸ್ ಸಿನಿಮಾ ಹಾಲ್ ಬರುತ್ತಲ್ಲ, ಆ ಥರ ವೈಬ್ ಕೂಡ ಬರ್ತಾ ಇದೆ. ಮೇ ಬಿ ಅಲ್ಲಿ ನಿಮ್ಮ ಪಿಕ್ಚರ್ ಶುರು ಆಗುತ್ತೋ ಅಥವಾ ಅದನ್ನ ಖರೀದಿ ಮಾಡ್ತೀರೋ, ಸಮಥಿಂಗ್ ಆ ಥರ ಇದೆ ಅನ್ನುವಂಥದ್ದು ಇದೆ. So I am big fan of yours ಅನ್ನುವಂಥದ್ದು ಕೂಡ ಇದೆ. Thank you so much. So ಒಂದು ದೊಡ್ಡ ಬಿಸ್ನೆಸ್ಸಿಗೆ ಕೈ ಹಾಕ್ತೀರಾ, ಅದರಲ್ಲಿ ನಿಮಗೆ ಒಳ್ಳೆ ಬಿಗ್ ಇನ್ಕಮ್ಮೇ ಬರುತ್ತೆ. ಆ ಕೆಲಸ ಕೈ ಹಾಕಿದ್ಮೇಲೆ ದೊಡ್ಡ ಕೆಲಸ ಕೈ ಹಾಕ್ತೀರಾ, ದೊಡ್ಡದಾಗಿ ಅಮೌಂಟ್ ಬರುತ್ತೆ ನಿಮಗೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರೋ ಸ್ಟೂಡೆಂಟ್ ಇಲ್ಲಿ ಹೈ ರ್ಯಾಂಕ್, ದೊಡ್ಡ ರ್ಯಾಂಕಲ್ಲಿ ಪಾಸ್ ಆಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಇನ್ವೆಸ್ಟ್ಮೆಂಟ್ ನಿಮಗೆ ಹೆಚ್ಚಿನ ಅನುಕೂಲನ ತಂದ್ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಫಂಡ್ಸ್ನ ಸೇವ್ ಮಾಡಿ ಇಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ, ಎಲ್ಲ ರೀತಿಲೂ ಒಳ್ಳೇದಾಗತ್ತೆ. ಒಂದಷ್ಟು ಜಗಳಗಳನ್ನ, ಸ್ಟ್ರಗಲ್ಸ್ನ ಏನ್ ಮಾಡ್ತಿದ್ದೀರಾ ಇದನ್ನ ಸ್ವಲ್ಪ ಕಂಟ್ರೋಲ್ ಮಾಡಿ. ಇನ್ನೊಂದು ಐದು ವಾರ ಆ ದಿಂದ ಹಿಡಿದು ಮಾರ್ಚ್ವರೆಗೂ ನಿಮಗೆ ಒಂದು ಸ್ವಲ್ಪ ಸಮಯ ಇದು ಸಮಸ್ಯೆನ ಮಾಡಬಹುದು. ಸ್ವಲ್ಪ ಹೆಚ್ಚಿನ ಗಮನನ ಇಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಇನ್ನು ಹದಿಮೂರು ದಿನ, ಹದಿಮೂರು ವಾರ ಅಥವಾ ಹದಿಮೂರು ತಿಂಗಳಲ್ಲಿ ನೀವು ಅನ್ಕೊಂಡಿರೋದೆಲ್ಲವೂ ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವ್ರಿಗೆ ಇನ್ನೊಂದು ಹದಿನಾಲ್ಕು ದಿವಸದಲ್ಲಿ ಲವ್ ಆಫರ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಇನ್ನೊಂದು ತಿಂಗಳೊಳಗೆ ನಿಮಗೆ ಮ್ಯಾರೇಜ್ ಆಫರ್ ಕೂಡ ಬರುತ್ತೆ ಅನ್ನುವಂಥದ್ದು ಇದೆ. ಸೊ ಚಂದ್ರ ತುಂಬಾ ಸ್ಟ್ರಾಂಗ್ ಆಗಿ ಇದ್ದಾರೆ. ಚಂದ್ರ, ಕೇತು ಮತ್ತೆ ಬುಧ, ರಾಹು, ಶನಿ ಮಹಾತ್ಮ ಎಲ್ಲರೂ ಇದ್ದಾರೆ. ಬಟ್ ಎಲ್ಲರೂ ನಿಮ್ಗೆ ಒಳ್ಳೇದ್ ಮಾಡ್ತಿದ್ದಾರೆ ಇಲ್ಲಿ. ಸೊ ಕೇತು ಒಂದು ವೇರಿಯೇಷನ್ ಅಲ್ಲಿ ಇದ್ದಾರೆ. ಸೊ ಮಿಕ್ಕಿದ ಗ್ರಹಗತಿಗಳೆಲ್ಲ ನಿಮ್ಮ ಫೇವರಲ್ಲೇ ಇದೆ, ನಿಮ್ಮ ಅನುಕೂಲದಲ್ಲೇ ಇದೆ. ಭೂಮಿ ಖರೀದಿ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಜಾಗ ಜಮೀನ್ ಖರೀದಿ ಮಾಡುವಂತ ಸಾಧ್ಯತೆ ಇದೆ. ದೇವಸ್ಥಾನದ ಹೊಲದಲ್ಲಿ ಕಾಡು ಗಿಡ ಗಂಟೆಗಳೆಲ್ಲ ಬಳ್ಳಿಗಳು ಎಲ್ಲ ಪಿಕ್ಚರ್ ಅಲ್ಲಿ ತೋರಿಸ್ತಾರಲ್ಲ, ಎಲ್ಲ ಒಂದು ಶಿಲೆ ಮೇಲೆ ವಿಗ್ರಹದ ಮೇಲೆ ಎಲ್ಲ ತುಂಬ್ಕೊಂಬಿಟ್ಟಿರುತ್ತಲ್ಲ, ಆ ಥರದ್ದೇನೋ ಒಂದು ಜಾಗ ಖರೀದಿ ಮಾಡ್ತೀರಾ. ಅಲ್ಲಿ ವಿಶೇಷವಾದಂಥ ಒಂದು ಆ ಖರೀದಿ ಮಾಡಿದಂಥ ಜಾಗದಲ್ಲಿ ವಿಶೇಷವಾದಂಥ ಒಂದು ವಿಗ್ರಹ ಇರುತ್ತೆ, ಮತ್ತೊಂದು ಸಿಂಹಾಸನ ಇರುತ್ತೆ, ಅದು ನಿಮ್ಗೆ ಕಾಣಿಸುತ್ತೆ ಅನ್ನುವಂಥದ್ದು ಇದೆ. ಅದ್ರ ಬಗ್ಗೆ ಮಾಹಿತಿ ನಂಗೆ ಅಷ್ಟೇ ಇರೋದು. ಸೊ ಮುಂದಕ್ಕೆ ಹೇಳೋದಕ್ಕೆ ಗೊತ್ತಾಗೋದಿಲ್ಲ. ಆ ಮುಂದಿನ ವಿಚಾರಗಳು ಗೊತ್ತಿಲ್ಲ. ತಿರುಪತಿ ತಿಮ್ಮಪ್ಪನ ಆಶೀರ್ವಾದ ಕೂಡ ಪಡ್ಕೊಳ್ತೀರಾ. ದಾಸಪ್ಪ ಜಾಗ್ಟೆ ಬಾರಿಸ್ತಾರಲ್ಲ, ಸಮಥಿಂಗ್ ಏನೋ ಅದು ಜಾಗ್ಟೆ ಬಾರಿಸ್ತಾ ಇರೋ ತರ ಕೂಡ ಕಾಣಿಸ್ತಾ ಇದೆ. I don't know what to do with ಜಾಗ್ಟೆ, but ಆ ತರ ಕಾಣಿಸ್ತಾ ಇದೆ. ಸಾಕಷ್ಟು ಸ್ಟ್ರಗಲಿಂಗ್ ಮಧ್ಯೆ ಯಶಸ್ಸನ್ನ ನೋಡ್ತೀರಾ ಅನ್ನುವಂಥದ್ದು ಇದೆ. ಸೊ ತುಂಬಾ ಚೆನ್ನಾಗಿ ಇದೆ. ನಿಮ್ಗೆ ಗೊತ್ತಿದೆ ಎಲ್ಲ ಫಂಕ್ಷನ್ಸ್ನ ಅಟೆಂಡ್ ಮಾಡ್ಬೇಕಾದ್ರೆ ಯಾರ್ಯಾರಿಗೆ ಏನೇನ್ ಗಿಫ್ಟ್ ಕೊಡ್ಬೇಕು ಕೊಡಬಾರ್ದು ಅನ್ನುವಂಥದ್ದು, ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಿ ಅನ್ನುವಂಥದ್ದು ಇದೆ. ಸೊ ಇಬ್ಬರಲ್ಲಿ ಯಾರನ್ನ ಮದ್ವೆ ಆಗ್ತೀರಾ, ಮದ್ವೆ ಆಗ್ಬೇಕು ಅನ್ನೋದ್ಕಿಂತ ಯಾರು ಸೋಲ್ಮೇಟ್ ಇದ್ದಾರೆ ಅವ್ರ ಜೊತೆ ಮದ್ವೆ ಮಾಡಿಸಿ ಬೆಟರ್ ಆಗುತ್ತೆ ಅನ್ನುವಂಥದ್ದು ಇದೆ. ಯಾರು ಸೋಲ್ಮೇಟ್ ಇದ್ದಾರೆ ಅವ್ರ ಜೊತೆ ಮದ್ವೆ ಮಾಡಿಸಿ ಬೆಟರ್ ಆಗುತ್ತೆ ಅನ್ನುವಂಥದ್ದು ಇದೆ. ಸೊ ಇದರಿಂದ ಹೆಚ್ಚು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಮದ್ವೆ ಆದ್ಮೇಲೆ ಇನ್ನ ಹೆಚ್ಚು ರಿಚ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಕೋರ್ಟ್ ಕಚೇರಿ ವಿಚಾರಗಳು ನಿಮ್ಮ ಪರವಾಗಿ ಆಗತ್ತೆ. So yes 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 ಅಂತ ಇದೆ. ಸೊ ಖಂಡಿತವಾಗ್ಲೂ ನೀವು ಅನ್ಕೊಂಡಿರುವಂತ ಕೆಲಸಗಳೆಲ್ಲವೂ ಕೂಡ ಆಗತ್ತೆ. A E L I O M T F letters ಒಂದ್ ಸ್ವಲ್ಪ ಜಗಳಕ್ಕೆ ಬರಬಹುದು. ಈ ಲೆಟರ್ಸ್ನ ಅವಾಯ್ಡ್ ಮಾಡಿ. ಸೊ ಕೆಲವ್ರಿಗೆ ಮದ್ವೆ ವಿಚಾರಕ್ಕೆ, ಮನೆ ವಿಚಾರಕ್ಕೂ ಕೂಡ ಒಂದಷ್ಟು ಜಗಳಗಳು ಆಗಬಹುದು ಅನ್ನುವಂಥದ್ದು ಕೂಡ ಇದೆ. H D N Y C H Z T B V U W P J K H letter ನಿಮಗೆ, ಮತ್ತು ಡಬ್ಲ್ಯೂ ಲೆಟರ್ ಕೂಡ ನಿಮಗೆ ಜಾಬ್ ಆಫರ್ ಅಥವಾ ಲವ್ ಆಫರ್ ಕೊಡುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಸಾಕಷ್ಟು ಪಾಸಿಟಿವಿಟಿನ ನೋಡ್ತೀರಾ. ಸೊ ಟ್ಯಾರಸ್ ವರ್ಗೋ, ಕ್ಯಾಪ್ರಿಕಾನ್ ಮತ್ತು ಕ್ಯಾನ್ಸರ್, ಸ್ಕಾರ್ಪಿಯೋ, ಪೈಸಿಸ್ ಇವರಿಂದ ನಿಮಗೆ ಸಾಕಷ್ಟು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಎರಡು, ಹನ್ನೊಂದು, ನಾಲ್ಕು ಮತ್ತು ಐದು, ಒಂದು, ಫೋರ್ಟೀನ್ ಫೋರ್ಟೀನ್ ನಂಬರ್ ತುಂಬ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಎಂಟು, ಏಳು, ಆರು, ಐದು, ಅಗೇನ್ ಹದಿಮೂರು ನಂಬರ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Shri Vaagdevi tarot. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಒಂದು ನಂಗೆ ಅನ್ನಿಸ್ತಾ ಇದೆ ಇವಾಗ ಒಂದು ಕನ್ನಡಿಗರು ಪ್ರೌಡ್ ಫೀಲ್ ಮಾಡುವಂಥ ಕನ್ನಡಾಂಬೆಯ ಒಂದು ಸಿಂಹ ಸಿಂಹಾಸನಕ್ಕೆ ಸಂಬಂಧಪಟ್ಟಂಥ ಸಿನಿಮಾ ಬರಬಹುದು ಅಂತ. ಸೊ ಒಳ್ಳೆಯದಾಗಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.